Garuda Express, an international courier service.
ಈಗಿನ ಕಾಲದಲ್ಲಿ smartphone ಒಂದು ನಿತ್ಯ ಅವಸರದ ವಸ್ತುವೇ ಆಗ್ಬಿಟ್ಟಿದೆ. ಆದ್ರೆ ಈ ಪರಿಸ್ಥಿತಿ ಇನ್ನು ಕೆಲವೇ ದಿನಗಳಲ್ಲಿ ಚೇಂಜ್ ಆಗುತ್ತದೆ ಅಂತೆ. ಮುಂದೆ ಬರಲಿರುವ 5 ವರ್ಷಗಳ ನಂತರ smartphone ಕಣ್ಣಿಗೆ ಕಾಣುವುದಿಲ್ಲ ಅಂತ ಅಧ್ಯಯನದಲ್ಲಿ ಹೇಳಲಾಗುತ್ತಿದೆ. ನಿತ್ಯ ಅವಸರದ ವಸ್ತುಗಳಾಗಿರುವ ಸ್ಮಾರ್ಟ್ಫೋನ್ಗಳು ಸ್ವಲ್ಪ ದಿನಗಳಲ್ಲಿ ಮಾಯವಾಗಿ smartphone ಯೂಸರ್ಸ್ ಅವುಗಳಿಗೆ ಗುಡ್ ಬೈ ಹೇಳ್ತಾರಂತೆ. smartphone ಇಲ್ಲಾಂದ್ರೆ ಹೇಗೆ ಎನ್ನೋ ಚಿಂತೆ ಬೇಕಿಲ್ಲ. ಯಾಕಂದ್ರೆ ಅವುಗಳ ಸ್ಥಾನವನ್ನು ರೀಪ್ಲೇಸ್ ಮಾಡೋದಕ್ಕೆ ಹೊಸದಾಗಿ ಸಾಂಕೇತಿಕ ಪರಿಕರಣೆ ಬರಲಿದೆಯಂತೆ. ಮುಂಬರುವ 5 ವರ್ಷಗಳ ನಂತರ ಸ್ಮಾರ್ಟ್ಫೋನ್ಗೆ ಬದಲಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಉಪಯೋಗಿಸುತ್ತಾರಂತೆ. ಹೀಗೆಂದು ಎರಿಕ್ಸನ್ ಸಂಸ್ಥೆ ತಾವು ಮಾಡಿದ ಸರ್ವೆಯೊಂದರಲ್ಲಿ ಈ ವಿಷಯಗಳನ್ನು ಹೊರಹಾಕಿದೆ. ಫೋನ್, ಟ್ಯಾಬ್ಲೆಟ್ಗಳನ್ನು ಉಪಯೋಗ ಮಾಡದೆ ನಮಗೆ ಬೇಕಾದವರೊಂದಿಗೆ ಇಂಟರಾಕ್ಷನ್ ಸಾಧ್ಯ ಎಂದು ಸರ್ವೆ ನಿರ್ವಹಿಸಿದ ಇನ್ನೂ ಕೆಲವು ಸಂಸ್ಥೆಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ technology ಯ ಬಗ್ಗೆ ಆಶಾಭಾವನೆಯನ್ನ ವ್ಯಕ್ತಪಡಿಸಿವೆ. ಸ್ವೀಡನ್ನೊಂದಿಗೆ 39 ದೇಶಗಳಲ್ಲಿ ಸುಮಾರು 1 ಲಕ್ಷ ಜನರನ್ನು ಸಂಪ್ರದಿಸಿರುವ ಹಾಗೆ ರಿಸರ್ಚರ್ಸ್ ಹೇಳಿಕೆ ನೀಡಿದ್ದಾರೆ. 2021ರಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದರೆ ಇನ್ನೂ ಸುಲಭವಾಗಿ ನಮ್ಮ ಬಂಧು ಮಿತ್ರರೊಂದಿಗೆ ಮಾತನಾಡಬಹುದಾಗಿದೆ. ಆಸ್ಟ್ರೇಲಿಯಾದಲ್ಲಿರುವ ಎರಿಕ್ಸನ್ ಕನ್ಸ್ಯೂಮರ್ ಲ್ಯಾಬ್ಗೆ ಸೇರಿದ ಹಲವರು ಪರಿಶೋಧಕರು ಪ್ರಪಂಚ ವ್ಯಾಪ್ತವಾಗಿರುವ 40 ದೇಶಗಳ ಸರ್ವೆ ನಂತರ ತಿಳಿದು ಬಂದಿರುವುದೇನೆಂದರೆ ಸ್ಮಾರ್ಟ್ಫೋನ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ಬದಲಿಸಲ್ಪಡುತ್ತವೆಯಂತೆ. ಇನ್ನು smartphone ಭೂತಕಾಲಕ್ಕೆ ಸಂಬಂಧಪಟ್ಟಿರುವ ಹಾಗೆ ಮಾತನಾಡಬೇಕಾಗಿ ಬರುತ್ತದೆಯಂತೆ. ಇನ್ನು ಪಾಸ್ವರ್ಡ್ ಇಲ್ಲದೆ ಮೈಕ್ರೋಸಾಫ್ಟ್ ಅಕೌಂಟ್ಗಳಲ್ಲಿ ಲಾಗಿನ್ ಮಾಡಬಹುದಂತೆ. ಭವಿಷ್ಯ ಕಾಲದಲ್ಲಿ ಕೃತ್ರಿಮ ಮೇಧಸ್ಸು ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದ್ಭುತಗಳನ್ನೇ ಸೃಷ್ಟಿಸುತ್ತದೆಯಲ್ಲದೆ 2021ರವರೆಗೆ ಈ ರಂಗದಲ್ಲಿ ಆಶ್ಚರ್ಯಕರ ಫಲಿತಗಳನ್ನು ಕಾಣಬಹುದು ಎಂದು ವಿಷಯ ತಿಳಿದ ನಿಪುಣರು ಅಭಿಪ್ರಾಯಪಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.